ಕರ್ನಾಟಕದ ರಾಜಧಾನಿ ಪ್ರಪಂಚದಲ್ಲೇನೆ ಅತ್ಯಂತ ವೇಗವಾಗಿ ಬೆಳೀತಾ ಇರೋ ನಗರಗಳಲ್ಲಿ ಒಂದಾಗಿದೆ. ಭಾರತದ ಸಿಲಿಕಾನ್ ವ್ಯಾಲಿ ಅಂತಾನೆ ಹೆಸರಾಗಿರೋ ಕಾರಣ ಬೆಂಗಳೂರಿನ ಖ್ಯಾತಿ ಈಗ ಕೇವಲ ಕರ್ನಾಟಕ ಅಥವಾ ಭಾರತ ದೇಶಕ್ಕೆ ಮಾತ್ರನೇ ಸೀಮಿತ ಆಗಿರದೆ ಇದು ಇಡೀ ಜಗತ್ತಿಗೆನೆ ಜಗತ್ ಪ್ರಸಿದ್ಧ ಆಗಿದೆ. ಸಾಧಾರಣವಾಗಿ ಬೆಂಗಳೂರು ಅನ್ನೋ ಹೆಸರು ಹೇಗೆ ಬಂತು ಅಂತ ಯಾವುದೇ ಬೆಂಗಳೂರಿಗರನ್ನ ಕೇಳಿದ್ರು ಕೂಡ ಥಟ್ಟಂತ ಬೆಂದಕಾಳೂರು ಅನ್ನೋ ಹೆಸರು ಜನರ ಆಡು ಭಾಷೆಯಲ್ಲಿ ಅದು ಬೆಂಗಳೂರು ಆಗಿದೆ ಅಂತ ಹೇಳ್ತಾರೆ. ಇನ್ನೂ ಕೆಲವರು ಸುಮಾರು 500 ವರ್ಷಗಳ ಹಿಂದೆ ಕೆಂಪೇಗೌಡರು ಕಟ್ಟಿದ ಊರು ಅಂತ ಹೇಳ್ತಾರೆ. ಬೆಂದಕಾಡೂರು, ಬೆಂಗಾಡೂರು, ಬೆಂಗಾಳೂರು, ಬೆಂಗಳೂರು ಅಂತ ರೂಪಾಂತರಗೊಂಡಿರೋದೇ ಹೆಚ್ಚು ವಾಸ್ತವ ಅನ್ನೋ ವಾದ ಕೂಡ ಇದೆ. ಪ್ರಸಿದ್ಧ ಇತಿಹಾಸ ತಜ್ಞರಾದ ಕನ್ನಡಿಗರೇ ಆದ ಡಾಕ್ಟರ್ ಸೂರ್ಯನಾಥ್ ಕಾಮತ್ ಅವರ ಪ್ರಕಾರ ಈ ಪ್ರದೇಶಕ್ಕೆ ಅತಿ ಹೆಚ್ಚು ಇತಿಹಾಸ ಇದೆ. ಕ್ರಿಸ್ತಪೂರ್ವ 1000ದಷ್ಟು ಹಿಂದಿನಿಂದನೂ ಕೂಡ ಈ ಪ್ರದೇಶ ಮಾನವನ ವಾಸಸ್ಥಾನ ಆಗಿತ್ತು. ಇಲ್ಲಿ ಕಿರು ಶಿಲಾಯುಧಗಳು ಕೂಡ ಪತ್ತೆ ಆಗಿದ್ದಾವೆ. ರೋಮ್ ಸಾಮ್ರಾಟನ ಕಾಲದ ಬೆಳ್ಳಿಯ ನಾಣ್ಯಗಳು ಕೂಡ ಯಶವಂತಪುರದಲ್ಲಿ ಉತ್ಖನನ ಮಾಡಿದಾಗ ಸಿಕ್ಕಿದಾವೆ. ಇವೆಲ್ಲ ಸಂಗತಿಗಳು ಕೂಡ ಬೆಂಗಳೂರು ಅಥವಾ ಈ ಪ್ರದೇಶಕ್ಕೆ ರೋಮ್ ಜೊತೆ ವಾಣಿಜ್ಯ ಸಂಪರ್ಕ ಇತ್ತು ಅನ್ನೋದನ್ನ ಸಾಬೀತುಪಡಿಸುತ್ತೆ ಅಂತ ಹೇಳ್ತಾರೆ. ಇನ್ನು ಮತ್ತೊಂದು ಪ್ರತೀತಿಯ ಪ್ರಕಾರ ಕೆಂಪೇಗೌಡರ ಕಾಲದಲ್ಲಿ ದೊಡ್ಡ ಕಾಡಾಗಿದ್ದ ಈ ಪ್ರದೇಶ ಅಂದೊಮ್ಮೆ ಇದ್ದಕ್ಕಿದ್ದಂತೆಯೇ ಹಬ್ಬಿದ ಕಾಡ್ಗಿಚ್ಚಿನ ಪರಿಣಾಮ ಇಡೀ ಕಾಡೆಲ್ಲವೂ ಕೂಡ ಸುಟ್ಟು ಕರಕಲಾದ ಸಂದರ್ಭದಲ್ಲೇ ಕೆಂಪೇಗೌಡರು ಅದೇ ಜಾಗದಲ್ಲಿ ಮತ್ತೊಮ್ಮೆ ನಗರವನ್ನ ಕಟ್ಟಿ ಅದಕ್ಕೆ ಬೆಂದಕಾಡೂರು ಅಂತ ಹೆಸರಿಟ್ರು. ಆನಂತರ ಅದು ಕಾಲಕ್ರಮೇಣವಾಗಿ ಬೆಂಗಳೂರಾಗಿದೆ ಅನ್ನೋ ವಾದ ಕೂಡ ಇದೆ. ಹೀಗೆ ಬೆಂಗಳೂರು ಅನ್ನೋ ಹೆಸರು ಒಂದೇ ಆದರೂ ಕೂಡ ಆ ಹೆಸರು ಬರೋದಕ್ಕೆ ಹತ್ತಾರು ವೃತ್ತಾಂತಗಳಿದಾವೆ. ಅವೆಲ್ಲವೂ ಕೂಡ ಅತ್ಯಂತ ರೋಚಕ ಆಗಿದ್ದಾವೆ. ಒಂದಕ್ಕೊಂದು ಅದರದ್ದೇ ಆದ ಇತಿಹಾಸ ಮತ್ತು ಪುರಾವೆಗಳು ಕೂಡ ಇರೋದು ವಿಶೇಷ ಆಗಿದೆ.